ಡಿಯರ್ ಸ್ಟೂಡೆಂಟ್ಸ್, ನಾವು ಹಿಂದಿನ ವಿಡಿಯೋದಲ್ಲಿ ಕರ್ನಾಟಕ ಸಂಸ್ಕೃತಿ ಲೇಖಕರ ಬಗ್ಗೆ, ಲೇಖಕರ ಪರಿಚಯ ಮತ್ತು ಆಶಯಗಳನ್ನು ನೋಡಿದ್ವಿ. ಈಗ ಕರ್ನಾಟಕ ಸಂಸ್ಕೃತಿಯ ಇದರ ಲೇಖನದ ಬಗ್ಗೆ ನಾವು ಸುದೀರ್ಘವಾಗಿ ತಿಳಿದುಕೊಳ್ಳೋಣ. ಭಾಗ ಒಂದು, ಕನ್ನಡ ನಾಡು ನುಡಿ ಸಂಸ್ಕೃತಿಗೆ ಸಂಬಂಧಿಸಿದ ಲೇಖನಗಳು. ಅದರಲ್ಲಿ ಮೊದಲನೇ ಲೇಖನ ಕರ್ನಾಟಕ ಸಂಸ್ಕೃತಿ. ಇದನ್ನು ಹಂಪ ನಾಗರಾಜಯ್ಯನವರು ಬರೆದಿದ್ದಾರೆ. ಇದು ಒನ್ ಪಾಯಿಂಟ್ ಒನ್ ಕರ್ನಾಟಕ ಸಂಸ್ಕೃತಿ. ಹಾಗಾದರೆ ಸಂಸ್ಕೃತಿ ಅಂದರೆ ಏನು ಅದನ್ನು ತಿಳ್ಕೊಳ್ಳೋಣ. ನಮ್ಮ ಪರಿಸರ ಅಥವಾ ಪರಂಪರೆ ಹಾಗೂ ನಮ್ಮ ಪ್ರತ್ಯಕ್ಷ ಜೀವನದ ಅನೇಕ ಸಂಸ್ಕಾರಗಳ ಮೂಲಕ ಮನುಷ್ಯ ತನ್ನ ಅಂತರಂಗ ಪಡೆಯುವ ಪರಿಪಕ್ವತೆ ಇದು ಇದಕ್ಕೆ ಇದೇ ಏನಿದೆಯಲ್ಲ ಸಂಸ್ಕೃತಿಯ ಮೂಲ ವಾಕ್ಯವಾಗಿದೆ ಅಂತಂದು ಇಲ್ಲಿ ಹೇಳಲಾಗಿದೆ. ಅಂದರೆ ಒಬ್ಬ ವ್ಯಕ್ತಿಯ ಪರಿಸರ ಮತ್ತು ಅವನ ಪರಂಪರೆ ಹಾಗೂ ಪ್ರತ್ಯಕ್ಷ ಜೀವನ ಅನೇಕ ಸಂಸ್ಕಾರಗಳ ಮೂಲಕ ಮನುಷ್ಯ ತನ್ನ ಅಂತರಂಗ ಶುದ್ಧಿಯನ್ನು ವೃದ್ಧಿಸ್ಕೊಳ್ತಾನ ಅಂತ ಹೇಳ್ತದೆ ಇದು. ಅಂದರೆ ನಮ್ಮ ಹಿರಿಯರು ನಮಗೆ ಅವರ ಪರಂಪರೆಯನ್ನು, ಒಳ್ಳೆಯ ಪರಂಪರೆಯನ್ನು ನಮಗೆ ಬಳುವಳಿಯಾಗಿ ನೀಡ್ತಾ ಬಂದಿದ್ದಾರೆ. ನಮ್ಮ ಹಿರಿಯ ನಮ್ಮ ತಾತನಿಂದ ನಮ್ಮ ಅಜ್ಜರಿಗೆ, ಅಜ್ಜನಿಂದ ನಮ್ಮ ತಾತನಿಂದ ನಮ್ಮ ತಂದೆಯವರಿಗೆ, ತಂದೆಯಿಂದ ನಮಗೆ, ನಮ್ಮಿಂದ ನಮ್ಮ ಮುಂದಿನ ಪೀಳಿಗೆಗೆ, ಹೀಗೆ ಅವು ನಡೀತಾ ಹೋಗ್ತವೆ ಆ ಸಂಸ್ಕಾರಗಳು. ಈ ಸಂಸ್ಕಾರಗಳನ್ನು ಆಚರಣೆ ಮಾಡೋ ಮಾಡೋದೇ ಈ ಸಂಸ್ಕೃತಿಯ ಮೂಲ ವ್ಯಾಖ್ಯೆ ಅಂತ ಹೇಳ್ತಾರೆ. ಈ ಸಂಸ್ಕಾರಗಳನ್ನು ನೋಡಿಯೇ ಸಂಸ್ಕೃತಿ ಹೀಗಿದೆ ಅಂತಂದು ನಿರ್ಧಾರ ಮಾಡ್ತಾರೆ. ಒಂದು ಒಂದು ಸಮಾಜಕ್ಕೆ ಒಳ್ಳೆಯ ಸಂಸ್ಕಾರ ಇರುವ ವ್ಯಕ್ತಿಗಳು ಬೇಕು. ಒಳ್ಳೆಯ ವ್ಯಕ್ತಿಗಳು ಅನ್ಸ್ಕೋಬೇಕಂತಂದರೆ ಅವನಿಗೆ ಒಳ್ಳೆಯ ಸಂಸ್ಕಾರಗಳು ಇರಬೇಕು. ಇದು ಸಮಾಜದ ಪೂರಕವಾಗಿರುತ್ತದೆ. ಒಳ್ಳೆಯ ಸಂಸ್ಕಾರ ಇಲ್ಲ ಅಂತಂದರೆ ಆ ವ್ಯಕ್ತಿ ಸಮಾಜಕ್ಕೆ ಮಾರಕವಾಗಿ ಪರಿಣಾಮ ಪರಿಣಮಿಸ್ತಾನೆ. ಈ ಸಂಸ್ಕೃತಿ ಏನು, ಇದು ವ್ಯಕ್ತಿವಾಚಕವಾಗಿದ್ದಂತೆ, ಇದು ವ್ಯಕ್ತಿಗೆ ಅನ್ವಯ ಆಗುತ್ತಿದ್ದಂತೆ ಇದು ದೇಶಕ್ಕೂ ಕೂಡ ಅನ್ವಯ ಆಗುತ್ತದೆ. ಫಾರ್ ಎಕ್ಸಾಂಪಲ್, ಒಂದು ದೇಶದ ಅಭಿವೃದ್ಧಿಯನ್ನು ನಾವು ವ್ಯಕ್ತಿಯ ತಲಾ ಆದಾಯದಿಂದ ಹೇಗೆ ಅಳೆಯುತ್ತೇವೆ ಹಾಗೂ ಒಂದು ದೇಶದ ಸಂಸ್ಕೃತಿಯನ್ನು ಆ ದೇಶದ ವ್ಯಕ್ತಿಯ ಸಂಸ್ಕಾರಗಳಿಂದ ಅಳೆಯುತ್ತೇವೆ.
ಹೀಗೆ ವ್ಯಕ್ತಿವಾಚಕವಾಗಿದ್ದಲ್ಲದೆ ಇದು ದೇಶವಾಚಕ ದೇಶವಾಚಕವೂ ಆಗಿದೆ. ಒಂದು ನಾಡಿನ ಒಟ್ಟು ಸಂಸ್ಕೃತಿ ಅದರ ವಿವಿಧ ರಂಗಗಳಲ್ಲಿ ವ್ಯಕ್ತವಾಗುತ್ತದೆ. ಒಂದು ಪ್ರದೇಶದ ಸಂಸ್ಕೃತಿ ತನ್ನ ಅದರ ವಿವಿಧ ರಂಗಗಳಲ್ಲಿ ವ್ಯಕ್ತವಾಗುತ್ತದೆ. ಹಾಗೆ ಅದೇ ದೃಷ್ಟಿಯಿಂದ ನಮ್ಮ ಭರತ ಖಂಡದ ಸಂಸ್ಕೃತಿ ಏನೈತಲ್ಲ, ಇದು ಒಂದು ಮಹೋನ್ನತವಾದ ಉನ್ನತವಾದ ಸಂಕೀರ್ಣ ಸಂಸ್ಕೃತಿ. ಹೌದು, ಈ ದೇಶಕ್ಕೆ ತನ್ನದೇ ಆದಂಥ, ಈ ರಾಷ್ಟ್ರಕ್ಕೆ ತನ್ನದೇ ಆದಂಥ ಭೌಗೋಳಿಕ ಸ್ಥಿತಿ ಇದೆ, ಭಾಷೆ ಇದೆ, ಧರ್ಮ ಇದೆ, ಮುಂತಾದ ಅನೇಕ ಪ್ರಾದೇಶಿಕ ಭೇದಗಳಿವೆ. ಈ ಇವು ಸಂಸ್ಕೃತಿಯ ಅಭಿವ್ಯಕ್ತಿ ವೈವಿಧ್ಯತೆಯನ್ನು ಇಲ್ಲಿ ಸೂಚನೆ ಮಾಡ್ತದೆ. ಹೇಗೆ ಅಂತಂದರೆ, ಭಾರತ ದೇಶ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಪ್ರದೇಶಗಳಿಂದ ಕೂಡಿದ್ದು. ಹೀಗೆ ಪ್ರತಿಯೊಂದು ರಾಜ್ಯವು ತನ್ನ ಭೌಗೋಳಿಕ ಸ್ಥಿತಿ ಆಕಾರಗಳನ್ನು ಹೊಂದಿದೆ. ಬೇರೆ ಬೇರೆ ಭಾಷೆಗಳು ಮತ್ತು ಅಲ್ಲಿ ಬೇರೆ ಬೇರೆ ಧರ್ಮಗಳನ್ನು ಆಚರಣೆ ಮಾಡ್ತಾರೆ. ಹೀಗೆ ಅನೇಕ ಪ್ರದೇಶಗಳು ಪ್ರಭೇದಗಳು ಅವೆಲ್ಲ ಒಟ್ಟುಗೂಡಿ ಭಾರತ ಸಂಸ್ಕೃತಿಯನ್ನು ಸಂಕೀರ್ಣ ಸಂಸ್ಕೃತಿ ಅಂಥೇಳಿ ನಾವು ಕರಿತೀವಿ. ಹಾಗಾದರೆ ಭಾರತೀಯ ಸಂಸ್ಕೃತಿ ಬಗ್ಗೆ ನೋಡೋಣ. ಕರ್ನಾಟಕ ಸಂಸ್ಕೃತಿ ಇದು ಒಂದು ಭಾರತೀಯ ಸಂಸ್ಕೃತಿಯೇ ಆಗಿದೆ. ತನ್ನ ಪ್ರಾದೇಶಿಕ ವೈಶಿಷ್ಟ್ಯಗಳ ಪರಿಣಾಮವಾಗಿ ವಿಶೇಷ ರೂಪದಿಂದ ಕರ್ನಾಟಕ ಸಂಸ್ಕೃತಿ ವ್ಯಕ್ತವಾಗ್ತಾ ಇದೆ. ಈ ಕರ್ನಾಟಕ ಸಂಸ್ಕೃತಿ ಒಳಗೆ ಇಲ್ಲಿ ಜನಾಂಗಗಳು, ಕೊಡವ ಜನಾಂಗಗಳಿದ್ದಾರೆ, ಕರಾವಳಿ ಜನಾಂಗದವರಿದ್ದಾರೆ, ಹಾಗೂ ಹಳೆಯ ಮೈಸೂರಿನ ಜನರಿದ್ದಾರೆ, ಉತ್ತರ ಕರ್ನಾಟಕದವರು. ಇವರೆಲ್ಲರ ಅವರವರ ವೇಷಭೂಷಣಗಳು ಬೇರೆ ಬೇರೆಯಾಗಿದೆ, ಅವರ ಮತ ಆಚಾರಗಳು ಬೇರೆಯಾಗಿದೆ, ಅವರ ಹಬ್ಬಗಳು, ಆಟಗಳು ಮತ್ತು ಊಟ ತಿಂಡಿ ತಿನಿಸುಗಳು ಮತ್ತು ಆಡುಮಾತಿನ ರೀತಿಗಳು ಒಂದಕ್ಕೊಂದು ಭಿನ್ನವಾಗಿ ಕಾಣ್ತದೆ ನಿಜ. ಆದರೆ ವಾಸ್ತವದಲ್ಲಿ ಏನಿದೆ ಅಂತಂದರೆ, ಅಂತರಂಗಿಕವಾಗಿ ಇವರೆಲ್ಲರೂ ಒಂದೇ ಸಂಸ್ಕೃತಿ ಅಂಥೇಳಿ ಜೀವನವನ್ನು ಮಾಡ್ತದೆ. ಇವೆಲ್ಲವೂ ವಿವಿಧ ರೂಪದಲ್ಲಿ ಅಭಿವ್ಯಕ್ತ ಆದರೂ ಕೂಡ ಇವರೆಲ್ಲ ಒಂದೇ ಸಂಸ್ಕೃತಿಯ ಜನಾಂಗ. ಈ ಸಂಸ್ಕೃತಿಯ ಮೂಲ ಸ್ವರೂಪವನ್ನು ಗುರುತಿಸ್ಬೇಕಾತಂತಂದರೆ ನಾವು ಈ ನಾಡಿನ ಅಥವಾ ಆ ಪ್ರದೇಶದ ನಾಡಿನ ರಾಜಕೀಯ, ಧಾರ್ಮಿಕ ಮತ್ತು ಸಾಮಾಜಿಕ ಚರಿತ್ರೆಗಳ ಬಗ್ಗೆ ತಿಳ್ಕೊಬೇಕಾಗ್ತದೆ. ಹಾಗೆಯೇ ಅಲ್ಲಿನ ಸಾಹಿತ್ಯ, ಸಂಗೀತ, ನೃತ್ಯ, ಶಿಲ್ಪ ಮೊದಲಾದ ಕಲೆ ಕಲೆಗಳನ್ನು ಜನತೆ ವಿವಿಧ ವಿನೋದ ಸಾಮಗ್ರಿಗಳನ್ನು ಮತ್ತು ಜೀವನದ ಸಮಸ್ತ ರಂಗಗಳಲ್ಲಿ ಪರಿಶೀಲಿಸಿ ಇವುಗಳನ್ನೆಲ್ಲ ಏನು ರಾಜಕೀಯ ಜೀವನ, ಧಾರ್ಮಿಕ ಜೀವನ, ಸಾಮಾಜಿಕ ಜೀವನ ಮತ್ತು ಅವರಲ್ಲಿರೋ ಸಾಹಿತ್ಯ, ಸಂಗೀತ, ನೃತ್ಯ, ಶಿಲ್ಪ ಇಂಥ ಕಲೆಗಳನ್ನು ಅವರು ವಿವಿಧ ಜೀವನದ ಎಲ್ಲ ಸ್ತರಗಳಲ್ಲಿ ಹೇಗೆ ಅಳವಡಿಸ್ಕೊಳ್ಳಿದ ಕೊಂಡಿದ್ದಾರೆ ಅಂತದನ್ನು ನಾವು ವಿಶ್ಲೇಷಿಸಿ ಸಮೀಕರಣಿಸಿ ನೋಡಿದಾಗ ಆ ಒಟ್ಟು ಅಭ್ಯಾಸಗಳ, ಆ ಒಟ್ಟು ಪರಿಶೀಲನೆಗಳ ಸಮನ್ವಯದಿಂದ ಕಂಡುಬರುವ ಅಂಶನ ಅಂಶನ ಏನೋ ಒಂದು ಸಂಸ್ಕೃತಿಯ ಸಂಕ್ಷಿಪ್ತವಾದ ಒಂದು ಸಂಸ್ಕೃತಿಯ ಅರ್ಥ ಬರುತ್ತದೆ. ಆ ಸಂಸ್ಕೃತಿಯ ಅರ್ಥನ ಈ ಲೇಖನದಲ್ಲಿ, ಕರ್ನಾಟಕದ ಸಂಸ್ಕೃತಿಯ ಅರ್ಥನ ಇಲ್ಲಿ ಹಂಪ ನಾಗರಾಜರು ನಿರೂಪಣೆ ಮಾಡಿದ್ದಾರೆ. ಹೀಗೆ ಕರ್ನಾಟಕ ಸಂಸ್ಕೃತಿ ಬಗ್ಗೆ ಆಂಡಯ್ಯ ಕವಿ ಎಂಬ ಪ್ರಾಚೀನ ಕವಿ ಕಬ್ಬಿಗರ ಕಾವ್ಯ ಎಂಬ ಕಾವ್ಯದಲ್ಲಿ ಕನ್ನಡ ನಾಡನ್ನು ವರ್ಣನೆ ಮಾಡಿದ್ದಾನೆ. ಅದು ಹೇಗೆ ವರ್ಣನೆ ಮಾಡಿದ್ದಾನೆ ನೋಡ್ರಿ. ಫಲവും ನಾಲಿಗೆ ಉಳ್ಳವಂ ಬಗೆ ಒನ್ ಒಂಡೆದಂ ಬಗೆಯೊಂಡೆದಂ ಬಣ್ಣಿಸಲಾರ್ಕನ ನೆಲನಂ ಮತ್ತಿನ ಮಾನಿಸರ್ ಪೊಗಳ್ಳೇನಂ ಬಲ್ಲರೆಂಬುದುಂ ಬಲ್ಲಿಲಿಯಂ ನೆಟ್ಟನೇಳ್ತಾದು ಕನ್ನಡಮೆನಿಪ್ಪನಾಡು ಚೆಲುವಾಯ್ತು ಮೆ ಚೆಲುವಾಯ್ತು ಮೆಲ್ಲ ಮೆಲ್ಲಲರಿಂ ಪೋತ ಕೊಳಗಳಿಂ ಕೆರೆಗಳಿಂ ಕಾಲೂರ್ಗಳಿಂ ಕೇಗಳಿಂ. ಈ ಥರ ಒಂದು ಕಾವ್ಯದಲ್ಲಿ ಹೇಳಿದ್ದಾನೆ. ಅದರ ಅರ್ಥ ಏನು ಅಂತಂತಂದರೆ, ಈ ಭೂಮಿಯನ್ನು ಹಲವು ನಾಲಿಗೆಯುಳ್ಳ ಆದಿಶೇಷನು ಕೂಡ ಬಣ್ಣಿಸಲಾರ ಅಂದ ಮೇಲೆ ಒಬ್ಬ ಮನುಷ್ಯ ಮಾತ್ರ ಹೇಳಿದವನು ಆದವನು ಹೇಗೆ ಈ ಹೇಗೆ ಹೇಳಬಲ್ಲ, ಒಬ್ಬ ಮನುಷ್ಯ ಆದವನು ಈ ಸಂಸ್ಕೃತಿ ಬಗ್ಗೆ ಹೇಳ ಹೇಗೆ ಹೇಳಬಲ್ಲ ಅನ್ನೋದು ಅವನ ವಾಕ್ಯ. ಹಲವು ನಾಲಿಗೆಯುಳ್ಳ ಆದಿಶೇಷನೇ ಬಣ್ಣಿಸಲಾರ್ದಂಥ ಈ ವಿಷಯನ ಒಬ್ಬ ಸಾಮಾನ್ಯ ಮನುಷ್ಯ ಹೇಗೆ ಹೇಳ್ತಾನೆ ಅನ್ನೋದು ಇವರ ಹೇಳಿಕೆ. ನೋಡಿ ಮುಂದೆ, ಹೆಸರುವಾಸಿಯಾದ ಕನ್ನಡ ನಾಡು ತಂಗಾಳಿಗಳಿಂದಲೂ ಅರಳಿದ ಹೂಗಳಿಂದಲೂ ಸರೋವರಗಳಿಂದಲೂ ಕೆರೆಗಳಿಂದಲೂ ಚಿಕ್ಕ ಚಿಕ್ಕ ಹಳ್ಳಿಗಳಿಂದಲೂ ಹೊಲಗಳಿಂದಲೂ ಚೆಲುವಾಗಿತ್ತು ಅಂಥೇಳಿ ಆಂಡಕ ಆಂಡಯ್ಯ ಕವಿ ಹೇಳ್ತಾನೆ. ಇಂಥ ಚೆಲುವ ನಾಡು ಕನ್ನಡ ನಾಡು ರೂಢಿಸಿಕೊಂಡು ಬಂದಿರುವ ಸಂಸ್ಕೃತಿಯು ಒಂದು ಮಹೋನ್ನತವಾದದ್ದು. ಇದು ಭಾರತೀಯ ಸಂಸ್ಕೃತಿ ಮತ್ತು ಕರ್ನಾಟಕ ಸಂಸ್ಕೃತಿಯ ಬಗ್ಗೆ ಮತ್ತು ಸಂಸ್ಕೃತಿಯ ಅರ್ಥವನ್ನು ನಾವೀಗ ನೋಡಿದ್ವಿ. ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಸನಾತನ ತತ್ವ ಮತ್ತು ಸಮನ್ವಯ ಗುಣ ಮತ್ತು ಸರ್ವಧರ್ಮ ಸಮಾನತೆಯ ದೃಷ್ಟಿಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.